ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ರೈತ ಮಿತ್ರ ಹೋರಾಟಕ್ಕೆ. ಭ್ರಷ್ಟ ಇಒನ ಇಲ್ಲಿಂದ ಅಮಾನತು ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಭ್ರಷ್ಟ ಇಒ ಸರ್ವೇಶನದಿಂದ ಅಮಾನತು ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಭ್ರಷ್ಟ ಇಒ ನಡೆಸಿರ್ತಕ್ಕಂಥ ಅವ್ಯವಹಾರಗಳ ತನಿಖೆ ಆಗಲೇಬೇಕು, ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಅವ್ಯವಹಾರಗಳ ತನಿಖೆ ಮಾಡುವ ಇಒ ಸರ್ವೇಶನ ಮೇಲೆ ತನಿಖೆ ಆಗಲೇಬೇಕು, ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ,
ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ,
ಎಲ್ಲವರೆಗೂ ಹೋರಾಟ,
ಎಲ್ಲಿಯವರೆಗೆ ಹೋರಾಟ,
ಎಲ್ಲವರೆಗೂ ಹೋರಾಟ.
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಜೈ ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ, ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯ ಹೋರಾಟಕ್ಕೆ, ಸಮಿತಿ ರೈತ ಮಿತ್ರ ಹೋರಾಟಕ್ಕೆ. ಬಂಧುಗಳೇ, ಏನು ಹದಿಮೂರನೇ ತಾರೀಕಿಂದ ನಾವು ತಾಲೂಕು ಪಂಚಾಯತಿ ಆವರಣದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಹಣ ಮಿಸ್ಯೂಸ್ ಮಾಡಿರ್ತಕ್ಕಂಥ ಇಒ ಸರ್ವೇಶ್ ಅವ್ರನ್ನ ಅಮಾನತು ಮಾಡಬೇಕು. ಈ ತಾಲೂಕಿನಲ್ಲಿ ಆತನ ಮಾಡಿರ್ತಕ್ಕಂಥ ಎಲ್ಲ ಭ್ರಷ್ಟಾಚಾರಗಳ ತನಿಖೆ ಆಗಬೇಕು ಅಂತ. ಇವ ನಿನ್ನೆ ಹದಿನೆಂಟನೇ ತಾರೀಕಿನಿಂದ ಬೆಳಗ್ಗೆ ಆರು ಗಂಟೆಯಿಂದಲೇ ನಮ್ಮ ಮಿನಿ ಗದ್ದರ್ ಶ್ರೀನಿವಾಸ್ ಅವರು ಸರದಿ ಉಪವಾಸ ಸತ್ಯಾಗ್ರಹದ ಹಿನ್ನೆಲೆಯಲ್ಲಿ ಅವರು ನಿನ್ನೆಯಿಂದ ಉಪವಾಸ ಸತ್ಯಾಗ್ರಹವನ್ನು ಕೂತ್ಕೊಂಡಿದ್ದಾರೆ. ಇಂದಿಗೆ ಸರಿಸುಮಾರು ಮೂವತ್ತು ಗಂಟೆಗಳಿಗೂ ಮೇಲ್ಪಟ್ಟು ಮೂವತ್ತೆರಡು ಗಂಟೆ ಆಗಿ ಇವತ್ತು ಉಪವಾಸವನ್ನು ಅವರು ಮಾಡಿದ್ದಾರೆ. ಹಾಗೆಯೇ ಅವರಿಗೆ ಸುಮಾರು ಎರಡು ಸಲ ಎಲ್ಲ ವೈದ್ಯಕೀಯ ನಮ್ಮ ಡಾಕ್ಟರ್ಗಳ ತಂಡ ಬಂದು ಚೆಕಪ್ ಮಾಡಿದ್ದಾರೆ. ಬಿ ಪಿ, ಶುಗರು ಮತ್ತು ಹೇಗಿದೆ ಬಾಡಿ ಕಂಡೀಷನ್ ಅಂತಕ್ಕಂಥದ್ದು ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ಈ ಒಂದು ಚಳುವಳಿಗೆ ಶಕ್ತಿಯನ್ನು ಕೊಟ್ಟಿದ್ದಕ್ಕಾಗಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ಎಲ್ಲ ರೈತ ಮಿತ್ರ ಸಂಘಟನೆ ಮತ್ತು ಎಲ್ಲ ಬಂಧುಗಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈಗಾಗಲೇ ಏಳು ಆರನೇ ದಿನದ ಹೋರಾಟಕ್ಕೆ ಶಕ್ತಿಯನ್ನು ಕೊಟ್ಟು ಮೂವತ್ತೆರಡು ಗಂಟೆಗಳ ಕಾಲ ಉಪವಾಸ ಸತ್ಯಾಗ್ರಹವನ್ನು ಕುಟ್ಕೊ ಕೂತ್ಕೊಂಡು ಈ ಹೋರಾಟವನ್ನು ಯಶಸ್ವಿ ಮಾಡಿದಂಥ ಮಿನಿಗದ್ದರ್ ಶ್ರೀನಿವಾಸ್ ಅವರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಅವರು ಅವರಿಗೆ ಈಗ ನಮ್ಮ ಜಗದೀಶ್ ಅವರು ತಾಲೂಕು ಸಂಯೋಜಕರು, MULBAGAL ತಾಲೂಕು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯ ತಾಲೂಕು ಸಂಯೋಜಕರಾಗಿದ್ದ ಜಗದೀಶ್ ಅವರು ಅವರಿಗೆ ಜ್ಯೂಸ್ ಕೊಡುವ ಮುಖಾಂತರ ಅವರ ಉಪವಾಸ ಸತ್ಯಾಗ್ರಹವನ್ನು ಅಂತ್ಯ ಮಾಡಬೇಕು. ಅವ್ರ ಕೈಯಿಂದನೇ ಕೊಡಿ, ಮಾಡಿಸ್ಬೇಕು.
ಈಗೇನು ಉಪವಾಸವನ್ನ ಅಂತ್ಯ ಮಾಡಿ ಬೇರೊಬ್ಬರಿಗೆ ಅದರ ಜವಾಬ್ದಾರಿ.